ನಮಸ್ಕಾರ ಫ್ರೆಂಡ್ಸ್, AV ಕನ್ನಡಿಗ ಚಾನಲ್ಸ್ಗೆ ಸ್ವಾಗತ. ಆಕ್ಚುಲಿ ಇವತ್ತು ನಾನು ಮಾಡ್ತಾರಂತ ವಿಡಿಯೋ ಬಂದು ದರ್ಶನ್ ಸರ್ ಬಗ್ಗೆ. ತಮ್ಲೈನ್ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ ಯಾವ್ದ್ರ ಬಗ್ಗೆ ಇದು ಮಾಡ್ತಾ ಇದೀವಿ ಅಂತ. ಸೊ ನಮ್ಮ ಉಪ್ಪಿ ಸರ್ ಅವರು ಏನೇ ಮಾಡಿದ್ರು ಕೂಡ ತುಂಬಾ ಡಿಫ್ರೆಂಟ್ ಆಗಿ ಮಾಡ್ತಾರೆ ಮತ್ತೆ ತುಂಬಾ ಡಿಫ್ರೆಂಟ್ ಆಗಿ ಕೂಡ ಥಿಂಕ್ ಮಾಡ್ತಾರೆ. ಅವರ ಮೂವಿ ಆಗಿರ್ಬೋದು, ಅವರ ಥಿಂಕಿಂಗ್ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾನೇ ಡಿಫಿಕಲ್ಟ್ ಆಗಿರುತ್ತೆ ಮತ್ತೆ ತುಂಬಾ ಎಕ್ಸೈಟ್ಮೆಂಟ್ ಆಗಿ ಕೂಡ ಇರುತ್ತೆ. ಸೊ ಅವರು ಮಾಡಿರುವಂತ UI ಮೂವಿಗೆ ದರ್ಶನ್ ಅವ್ರನ್ನ 2 ಗಂಟೆಗಳ ಕಾಲ ಪರ್ಮಿಷನ್ ಮೇಲೆ ಕರ್ಕೊಂಡು ಬರ್ತೀನಿ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಬಟ್ ಇದು ಸಾಧ್ಯನಾ? ಸೊ ಉಪ್ಪಿ ಸರ್ ಅವರು ಹೇಳಿರುವಂತದ್ದೇನು, ನಾನು 2 ಗಂಟೆಗಳ ಕಾಲ ಕೋರ್ಟಿನ ಪರ್ಮಿಷನ್ ತಗೊಂಡು ದರ್ಶನ್ ಸರ್ನ ಕರ್ಕೊಂಡು ಬರ್ತೀನಿ ಅಂತ. ಸೊ ಅವರಿಗೆ 2 ಗಂಟೆಗಳ ಕಾಲ ಪರ್ಮಿಷನ್ ಸಿಗೋ ಹಾಗಿದ್ದಿದ್ರೆ ಖಂಡಿತ ಅವರಿಗೆ ಬೇಲೆ ಸಿಕ್ಕಿರೋದು. ಬಟ್ ಆದ್ರೆ ಅವರಿಗೆ ಬೇಲ್ ಸಿಗ್ತಾ ಇಲ್ಲ. ಮೇನ್ ರೀಸನ್, ಅವರು ಆರೋಪಿಯಾಗಿ ನಿಂತಿರೋದು ಒಂದು ಕೊಲೆ ಕೇಸಿನಲ್ಲಿ. ಸೊ ಹಾಗಾಗಿ ಅದಕ್ಕೆ ಬೇಲ್ ಸಿಗೋದು ತುಂಬಾನೇ ಕಷ್ಟ ಇದೆ. ಯಾಕೆ ಅಂದ್ರೆ ಸಾಕ್ಷಿಗಳು ನಾಶ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ ಅಂತ. ಈಗಾಗಲೇ ಎಲ್ಲಾ ವಿಚಾರಣೆಗಳನ್ನ ಮುಗಿಸಿರುವಂತ ಪೊಲೀಸ್ನವರು ಯಾವುದೇ ತರದ ವಿಚಾರಣೆ ಮಾಡುವಂತ ಅವಶ್ಯಕತೆಗಳು ಇಲ್ಲ. ಕೆಲವೊಂದು ಸ್ಟೇಟ್ಮೆಂಟ್ಗಳು ದರ್ಶನ್ ಸರೇ ಕೊಟ್ಟಿದ್ದಾರೆ ಅಂತ ಕೂಡ ಕೆಲವೊಂದು ರಿಪೋರ್ಟಿಂಗ್ ಹೇಳ್ತಾ ಇದೆ. ಬಟ್ ಆದ್ರೆ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ದರ್ಶನ್ ಸರ್ ಅವರು ಆಚೆ ಬರೋದಕ್ಕೆ ಸಾಧ್ಯನಾ? ಅದು ನಮ್ಮ ಪಾಯಿಂಟ್. ಅವರು ಸಿಕ್ಕಾಕೊಂಡಿರುವಂತ ಕೇಸಿನಲ್ಲಿ ಅವರಿಗೆ ಹಾಕಿರುವಂತ ಸೆಕ್ಷನ್ಗಳು ಬಂದು 302, 201, 120B, 355, 364, 148 ಮತ್ತೆ 149. ಈ ಸೆಕ್ಷನ್ಗಳಲ್ಲಿ ಅವ್ರನ್ನ ಕೇಸಲ್ಲಿ ಬುಕ್ ಮಾಡಿದ್ದಾರೆ. ಸೊ ಈ ಸೆಕ್ಷನ್ಗಳಲ್ಲಿ ಬುಕ್ ಆದಾಗ ಯಾವುದೇ ಕಾರಣಕ್ಕೂ ಬೇಲ್ ಸಿಗುವಂತ ಅವಶ್ಯಕತೆಗಳು ಖಂಡಿತ ಇರೋದಿಲ್ಲ. 90% ಯಾವುದೇ ಕಾರಣಕ್ಕೂ ಬೇಲ್ ಸಿಗೋದಿಲ್ಲ. ಮತ್ತೆ ಉಪ್ಪಿ ಸರ್ ಅವ್ರು ಹೇಳಿರೋ ಪ್ರಕಾರ 2 ಗಂಟೆಗಳ ಕಾಲ ಪರ್ಮಿಷನ್ ತಗೊಂಡು ನಾನು ಕರ್ಕೊಂಡ್ ಬರ್ತೀನಿ ಅಂತ. ಸೊ ಅದು ಕೂಡ 90% ಕಷ್ಟನೇ. ಬಟ್ ಆದ್ರೆ ಸಾಧ್ಯ ಆಗಬಹುದು, ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಲಾಯರ್ಗಳು ಯಾವ ರೀತಿ ವಾದ ಮಾಡಿ ಪರ್ಮಿಷನ್ ಕೊಡಿಸ್ತಾರೆ ಅನ್ನೋದು ಕೂಡ ಖಂಡಿತ ಗೊತ್ತಿಲ್ಲ. ಸೊ ಇದ್ರ ಮೇಲೆ ನಾನು ಹೇಳೋದೇನು ಅಂದ್ರೆ, ಉಪ್ಪಿ ಸಾರು ಕರ್ಕೊಂಡ್ ಬರ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಅಲ್ಲಿ ದರ್ಶನ್ ಫ್ಯಾನ್ಸ್ಗೆ ಹೇಳಿದ್ದಾರೆ. ಬಟ್ ಆದ್ರೆ ಉಪ್ಪಿ ಸರ್ ಅವರು ಕರ್ಕೊಂಡ್ ಬಂದೇ ಬರ್ತಾರ ಅನ್ನೋದು ನಮಗಂತೂ ತುಂಬಾನೇ ಡೌಟ್ ಇದೆ. ದರ್ಶನ್ ಸರ್ ಆರೋಪಿಯಾಗಿ ನಿಂತಿರೋದು ಬಂದು ಒಂದು ಕೊಲೆ ಕೇಸಿನಲ್ಲಿ. ಸೊ ಹಾಗಾಗಿ ಅವರಿಗೆ ಬೇಲ್ ಮತ್ತೆ ಪರ್ಮಿಷನ್ ಸಿಗುವಂಥದ್ದು ತುಂಬಾ ಕಷ್ಟ ಇದೆ. ಸೊ ನೋಡೋಣ, ಉಪ್ಪಿ ಸರ್ ಅವರು ಹೇಳಿರೋ ಮಾತ್ ಮೇಲೆ ನಿಂತ್ಕೊಳ್ತಾರ ಇಲ್ಲ ಅದು ಫೇಲ್ಯೂರ್ ಆಗುತ್ತಾ ಅನ್ನೋದು ಗೊತ್ತಿಲ್ಲ.